ಹಿಂದ್ ಬರ್ರಿ, ಹಿಂದ್ ಬರ್ರಿ, ಹಿಂದ್ ಬರ್ರಿ.
ए आप कैसा कर रहा आगे अपना पूरा
ಏ ಹಿಂದ್ ಬರ್ರಿ ಜರ, ಹಿಂದ್ ಬರ್ರಿ, ಪಿಚ್ಚ ಓ ಹಿಂದ್ ಬರ್ರಿ.
ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರಿಗೆ, ಭೀಮರಾವ್ ಪಾಟೀಲ್ ಅವರಿಗೆ, ಅಭಿಷೇಕ್ ಪಾಟೀಲ್ ಅವರಿಗೆ, ಅವರಿಗೆ, ರಾಜಶೇಖರ್ ಪಾಟೀಲ್ ಅವರಿಗೆ.
ಇದು ನನ್ನ ಗೆಲುವಲ್ಲ, ಇದು ಇಡೀ ಕಲ್ಯಾಣ ಕರ್ನಾಟಕದ ಪದವೀಧರ ಶಿಕ್ಷಕರದ ಗೆಲುವು.
ಸರ್ ಸ್ವಲ್ಪ
ಎರಡ್ ಸಾವಿರದ ಹದಿನೆಂಟರಲ್ಲಿ ಮೊದಲನೇ ಬಾರಿ ಕರ್ನಾಟಕದ ಕಲ್ಯಾಣ ಕರ್ನಾಟಕದ ಇತಿಹಾಸವನ್ನು ಮುರಿದು ಇದು ಎರಡನೇ ಸರ್ತಿ ನಾನು ಇತಿಹಾಸವನ್ನು ಮುರಿಬೇಕಾದ್ರೆ ಎಲ್ಲಾ ಪದವೀಧರರು ಶಿಕ್ಷಕರ ಕಾರಣ, ನಂದಲ್ಲ, ಅವ್ರ ಗೆಲುವು. ನಾನು ಮುಂದೆ ಬಂದ ಬರಂತ ದಿನಗಳಲ್ಲಿ ಅವ್ರದ್ದು ಏನೇ ಸಮಸ್ಯೆಗಳಲ್ಲಿ ಈಡೇರಿಸ್ತೀನಿ ಅಂತ ಹೇಳಿ ಈ ವೇದಿಕೆ ಮುಖಾಂತರ ಹೇಳ್ತೀನಿ. ನನ್ನ ಜೊತೆ ಸನ್ಮಾನ್ಯ ಶ್ರೀ ಶರಣಪ್ಪ ಮುಟ್ರು, ನನ್ನ ಮಾರ್ಗದರ್ಶಕರು, ನನ್ನ ಗುರುಗಳಾದ ಅವರ ಶಕ್ತಿಯಿಂದ ನಾನು ಗೆದ್ದಿದ್ದೀನಿ ಅಂತ ಹೇಳಿ ಈ ವೇದಿಕೆ ಈ ನಿಮ್ಮ ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀನಿ. ಮತ್ತೇನಾದ್ರೂ ಹೇಳಿ.
ಓ ಪಿ ಎಸ್ ಜಾರಿಗೆ ತರ್ತೀನಿ sir. O P S
ಪ್ರಚಾರ ಮಾಡಲಿಲ್ಲ ಅಂತ ದೂರ ಉಳಿದ್ರು.
ಇಲ್ಲ, ಮಾಡ್ಯಾರಲ್ಲ, ಎಷ್ಟು ಮಾಡ್ಬೇಕೆಲ್ಲ ಮಾಡ್ಯಾರ. ಈಗ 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 ಅವ್ರು ಬಂದೆಲ್ಲ ಇದ್ರಲ್ಲಿ ನಮ್ಗೆ ನಮ್ ಇದ್ರಲ್ಲಿ ಆಫೀಸ್ದಾಗ, ನಮ್ದು ಡಿ ಸಿ ಸಿ ಆಫೀಸ್ದಾಗ ಮೀಟಿಂಗ್ ಮಾಡ್ರು, ಎಲ್ಲ ಮಿನಿಸ್ಟರ್ ಬಂದಿದ್ರು, ಎಲ್ಲರೂ ಬಂದೆಲ್ಲ ಮಾಡಿದಾರ. ಎಷ್ಟ್ ಮಾಡ್ಬೇಕು ಅದ್ರಲ್ಲಿ ಮತ್ತೊಂದು ಎಂ ಎಲ್ ಸಿ ನಾಮಿನೇಷನ್ ಬಂತಲ್ಲ, ಹಾಗಾಗಿ ಒಂದ್ ದಿವ್ಸ ಹೋಗ್ಬೇಕಾಗಿತ್ತು. ಬಟ್ ಅವರೆಲ್ಲ ಮಾಡಿದಾರೆ ಅಂತ ನನ್ ಗೆದ್ದಿ, ನಂದು ಒಬ್ಬನ್ ಗೆಲುವು ಅಲ್ಲಿದು ನಮ್ ತುಮ್- ಯಾಕಂದ್ರೆ ಎಂ ಎಂ ಪಿ ಎಲೆಕ್ಷನ್ ಆದ ಕೂಡಲೇ ಹದಿನೈದು ದಿವಸ ನಂದು ಎಲೆಕ್ಷನ್ ಬಂದಿದೆ. ನಾನು ಮಟ್ರು ಸಾಬ್ರು ಕೂಡ ಎಲ್ಲ ಅಂತ ಹೋಗ್ಬೇಕು ಹೇಳಿ. ಎಲ್ಲ ಎಂ ಎಲ್ ಎಗಳು, ನಮ್ಮ ಮಿನಿಸ್ಟರ್ಗಳು ಎಲ್ಲರೂ, ನಲವತ್ತೊಂದು ಕಾನ್ಸ್ಟಿಟ್ಯೂನ್ಸಿ ಇದೆ ಇಡೀ ಕರ್ನಾಟಕ, ಕಲ್ಯಾಣ ಕರ್ನಾಟಕದಲ್ಲಿ. ಇದು ಎಲ್ಲಕ್ಕ ದೊಡ್ಡ ಕಾನ್ಸ್ಟಿಟ್ಯೂನ್ಸಿ ನಮ್ಮ ಕರ್ನಾಟಕದಲ್ಲಿ. ನಮ್ಮ ಹಿರಿಯ ಎ I C C ಅಧ್ಯಕ್ಷರ ಆಶೀರ್ವಾದ ಮತ್ತು ಇಡೀ ಕಲ್ಯಾಣ ಕರ್ನಾಟಕದ ಎಲ್ಲಾ ಎಂ ಎಲ್ ಎ, ಎಲ್ಲಾ ಮಿನಿಸ್ಟರ್ಗಳ ಆಶೀರ್ವಾದ ನಾನು ಗೆದ್ದಿದ್ದೀನಿ. ಅದ್ರ ಜೊತೆ ಜೊತೆ ನನ್ನ ಗೆಳೆಯ ಬ- ಬಂಧುಗಳು, ನನ್ನ ಎಲ್ಲ ಸಹಪಾಠಿಗಳು, ಅವ್ರದ್ದು ಎಲ್ಲ ನನಗೆ ಹಿಂಬ ನಂಗೆ ಶಕ್ತಿ ಇದೆ ಇವತ್ತು ತೋರಿಸ್ಕೊಡುತ್ತೆ. ಯಾಕಂದ್ರೆ ನೋಡಿದ್ರಲ್ಲ, ಯಾಕಂದ್ರೆ ತಮ್ಗೆಲ್ಲ ಗೊತ್ತಿದೆ, ನಂಗೆ ಏನೇನೋ ಮಾತಾಡಿದ್ರು, ಥರ್ಡ್ ಹೋಗ್ತದ, ಸೆಕೆಂಡ್ ಹೋಗ್ತದ ಅನ್ಕೋತ ಇತಿಹಾಸ ಅಂತೂ ಮೂರು ತೋರಿಸ್ದ ಹೌದಲ್ಲ?
ಎಲ್ಲ ಸಿಬ್ಬಂದಿಗಳಲ್ಲಿ ಒಂದು
ಎರಡನೇ ಸರ್ತಿ ಎಂ ಎಲ್ ಸಿ ಗೆಲ್ಲಬೇಕಾದ್ರೆ ಬಹಳ ಕಷ್ಟ ಇದು.
ಎಲ್ಲರಿಗೂ ಅಲ್ಪ ಉಪಹಾರದ ವ್ಯವಸ್ಥೆ ಮಾಡಲಾಗಿದೆ ಹೊರಗಡೆ.
ಇನ್ನವರೆಗೆ ಯಾರು ಗೆದ್ದಿಲ್ಲ.
ದಯವಿಟ್ಟು ತಾವೆಲ್ಲ
ಅದೆಲ್ಲ ಆಡ್ಬೇಕಾದ್ರೆ ತಮ್ದೆಲ್ಲರೂ ಇಲ್ಲಿ ಬಂದ ಎಲ್ಲರದ್ದು
ಎಲ್ಲರಿಗೂ ಮುಂಜಾನೆಯ ಅಲ್ಪ ಉಪಹಾರದ ವ್ಯವಸ್ಥೆ ಮಾಡಲಾಗಿದೆ.
ಸರ್, ಓ ಪಿ ಎಸ್ ಜಾರಿಗೆ ತರ್ತೀನಿ ಅಂತ ಭರವಸೆ ಕೊಟ್ಟಿದ್ದೀರಿ ಸರ್.
ಅಲ್ಪ ಉಪಹಾರವನ್ನು ಸೇವಿಸಬೇಕು.
ಈಗ ನಾನು ಹೇಳ್ತಾ ಇದ್ದೀನಲ್ಲ, ಈಗ ನಾನು ಮೊದಲನೇ ಬಾರ್ ಎಮ್ ಎಲ್ ಸಿ ಆದ ಆದಿ ಒಂದ್ ವರ್ಷ ಆದ ಕೂಡಲೇ ಕೊರೋನಾ ಬಂತು. ನನಗೊರಿಗೆ ಭೇಟಿ ಆಗ್ಲಕ್ಕ ಆಗ್ಲಿಲ್ಲ, ತಮಗೆಲ್ಲ ಗೊತ್ತದ. ಇದಕ್ಕೆ ಇದಕ್ಕೆಲ್ಲ ಇದು ಎಮ್ ಎಲ್ ಸಿ ಅಂದ್ರೆ ಬಹಳ ಕಷ್ಟದ ಕೆಲಸ. ಇದು ಶಿಕ್ಷಕರು, ಪದವೀಧರರು, ಸಾಕಷ್ಟು ಸಮಸ್ಯೆಗಳು, ದೊಡ್ಡ ಕ್ಷೇತ್ರ. ಈಗ ನಾನು ಎಲ್ಲ ಕಲ್ಕೊಂಡಿದ್ದೀನಿ, ನಾನು ಒಂದು ರಾಜಕಾರಣಿ ಮನೆತನದವನಿದ್ದೀನಿ, ನಾನು ಒಂದು ಎಜುಕೇಶನ್ ಇನ್ಸ್ಟಿಟ್ಯೂಷನ್ ನಡೆಸ್ತೀನಿ. ಹೀಗಾಗಿ ನಾನು ಮುಂದೆ ಬರೋಂಥ ದಿನಗಳಲ್ಲಿ ಸಾಕಷ್ಟು ಏನೇ ಸಮಸ್ಯೆಗಳು ನಮ್ಮ ಗೌರ್ಮೆಂಟ್ ಇದೆ ಈಗ. ಹಾಗಾಗಿ ಏನೇ ಸಮಸ್ಯೆಗಳನ್ನು ಈಡೇರಿಸುವಂತ ಶಕ್ತಿ ಇದೆ. ನಾನು ಅವ್ರು ಯಾವಾಗೂ ನನಗೆ ಏನಿಗೆ ಎಲ್ಲರೂ ಕೂಡ ಏನು ಗೆಲ್ಸಿದಾರ ನಮ್ಮ ಪದವೀಧರ ಶಿಕ್ಷಕರು, ಅವ್ರ ಚಿರಋಣಿ ಆಗಿದ್ದೀನಿ ನಾನು. ಅವರಿಗೆ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ. ನನಗೆ ಇಷ್ಟು ಕಷ್ಟಪಟ್ಟು ನನಗೆ ಎಲ್ಲರೂ ಕೂಡಿ ನಾನು ಇಲ್ಲಿ ಬಂದಂತ ಎಲ್ಲಾ ನನ್ನ ಅಣ್ಣ ತಮ್ಮಂದಿರು ಎಲ್ಲರದ್ದು ಆಶೀರ್ವಾದ ನಾನು ಗೆದ್ದಿದ್ದೀನಿ.
ಸರ್, ತಾವು ನೀಡಿದ ಭರವಸೆಗಳಲ್ಲಿ ಒ ಪಿ ಎಸ್ ಜಾರಿ ಕೂಡ ಒಂದು, ಓಲ್ಡ್ ಪೆನ್ಷನ್ ಸ್ಕೀಮ್, ಅದನ್ನ ಯಾವ ತರ ಇದು ಮಾಡ್ತೀರಿ?
ಅದು ನಮ್ಮ ಮ್ಯಾನಿಫೆಸ್ಟೋಲ್ಲಿ ಇದ್ದಲ್ಲ.
ಸಿಎಂ ಅವ್ರನ್ನ ಹೆಂಗ್ ಒಪ್ಪಿಸ್ತೀರಿ?
ಈಗ ಮ್ಯಾನಿಫೆಸ್ಟೋ ಇದ್ರಲ್ಲಿ ಇದೆ ಆಲ್ರೆಡಿ. ಇದು ಐದು ನಮ್ದೆಲ್ಲ ಮುಗಿಸಿದಾರ. ಸಿ ಎಂ ಅದೆಲ್ಲ ಹೇಳಿದೀವಿ, ಎಲ್ಲ ಮಿನಿಸ್ಟರ್ ಮಾತಾಡಿದಾರೆ. ಏನಾದ್ರೂ ಮಾಡಬೇಕು ಮುಂದ್ ಬರೋಂಥ ದಿನಗಳಲ್ಲಿ ಅದು ಎನ್ ಪಿ ಎಸ್ ತೆಗೆದು ಒ ಪಿ ಎಸ್ ಮಾಡ್ಬೇಕಂತ ಹೇಳಿದಾರೆ, ಮಾಡೇ ಮಾಡಿ ತೋರಿಸ್ತಾರೆ ಅದು.
ಮತ್ತೆ ಖಾಲಿ ಹುದ್ದೆಗಳ ಭರ್ತಿ ಯಾವ ತರ ಇದು ಮಾಡ್ತೀರಿ? ತ್ರೀ ಸೆವೆಂಟಿ ಒನ್
ಅದನ್ನು ಮೊನ್ನೆ ಹದಿನಾಲ್ಕು ಸಾವಿರ ಜನ ತುಂಡಿದಾರ, ಮೂವತ್ತೆರಡು ಸಾವಿರ ಜನರಿಗೆ ವರ್ಗಾವಣೆ ಮಾಡಿದಾರ. ಯಾವಾಗಾದ್ರೂ ಪ- ಜನಪರ ಸರ್ಕಾರ ಇದೆ ಅಂದ್ರೆ ಕಾಂಗ್ರೆಸ್ ಪಕ್ಷದಿಂದ ಎಲ್ಲ ಸಾಕಷ್ಟು ಕೆಲಸಗಳು ಆಗ್ತಾ ಇವೆ. ಮುಂದ್ ಬರೋಂಥ ದಿನಗಳಲ್ಲಿ ನಾನು ಒಂದು ಮಾಡ್ತೀವಿ.
ಸರ್, ಸಾಕಷ್ಟು ಅತಿಥಿ ಉಪ ಉಪನ್ಯಾಸಕರು ಕಾಯಂ ಮಾಡಬೇಕು ಅನ್ನೋಂಥದ್ದೊಂದು ಬೇಡಿಕೆ ಇದೆ. ಈಗ ನಿಮ್ಮದೇ ಸರ್ಕಾರ ಇದೆ, ಯಾವ ರೀತಿಯಾದಂತ ಒಂದು ಕ್ರಮ ಕೈಗೊಳ್ಳೋದಕ್ಕೆ ವ್ಯವಸ್ಥೆ ಮಾಡ್ತೀವಿ?
ಇದೆ ಇದೆ ಇದೆ. ಈಗ ಅದನ್ನು ಅದನ್ನು ಹಂತಹಂತವಾಗಿ ಅದೆಲ್ಲ ಚರ್ಚೆ ಮಾಡಿ ಎಲ್ಲ ಹೇಳಿ ಎಲ್ಲರೂ
ಯಾರು ಕನ್ನಡ ಸ್ವಲ್ಪ ಢೀಲ ಬಿಡು ಮೈ. ಯಾಕಂದ್ರೆ ಹಿಂದೆ ಬಿಜೆಪಿ ಸರ್ಕಾರ ಇತ್ತು, ತಾವು ಎಂ ಎಲ್ ಸಿ ಇದ್ರಿ, ಅವಾಗ ಆಗ್ಲಿಲ್ಲ. ಬಟ್ ಈ ಬಾರಿ ಸಾಕಷ್ಟು ಜನ ಹೋಪ್ ಇಟ್ಕೊಂಡಿದ್ದಾರೆ.
ಬರ್ತೀನಿ ಬರ್ತೀನಿ ಎಲ್ಲ ಮುಂದೆ ಬರೋಂಥ ದಿನಗಳಲ್ಲಿ ಎಲ್ಲ ಈಡೇರಿಸ್ತೀನಿ. ಧನ್ಯವಾದ ಎಲ್ಲರಿಗೆ.
ಸರ್, ಸಚಿವ ಸ್ಥಾನ ಸರ್, ಸಚಿವ ಸ್ಥಾನ ಕೇಳ್ತೀರಾ?